ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಹದಿನೇಳು ಹದಿನೈದರಿಂದ ಇಪ್ಪತ್ತೆರಡನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಬರುವ ವರುಷ ಇದೇ ಕಾಲದಲ್ಲಿ ಈ ವಿಷಯದ ಕುರಿತು ನಾವು ಧ್ಯಾನ ಮಾಡೋಣ. ಇದಲ್ಲದೆ ದೇವರು ಅಬ್ರಹಾಮನಿಗೆ, ನೀನು ಇನ್ನು ಮುಂದೆ ನಿನ್ನ ಪತ್ನಿಯನ್ನು ಸಾರಾಯಳೆಂದು ಕರೆಯದೆ ಸಾರಾ ಎಂದು ಕರೆಯಬೇಕು. ನಾನು ಆಕೆಯನ್ನು ಆಶೀರ್ವದಿಸಿ ಆಕೆಯಲ್ಲಿ ನಿನಗೆ ಮಗನನ್ನು ಕೊಡುವೆನು. ನಾನು ಆಕೆಯನ್ನು ಆಶೀರ್ವದಿಸಿದ್ರಿಂದ ಆಕೆಯಿಂದ ಅನೇಕ ಜನಾಂಗಗಳು ಅರಸರು ಉತ್ಪತ್ತಿಯಾಗುವರು ಎಂದು ಹೇಳಲು ಅಬ್ರಹಾಮನ ಅಡ್ಡ ಬಿದ್ದು ನಕ್ಕು, ನೂರು ವರ್ಷದವನಿಗೆ ಮಗು ಹುಟ್ಟುವುದುಂಟೆ? ತೊಂಬತ್ತು ವರ್ಷದವಳಾದ ಸಾರಳು ಎತ್ತಾಳೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ದೇವರಿಗೆ, ಇಷ್ಮಾಯೇಲನಿದ್ದಾನಲ್ಲ, ಅವನೇ ನಿನ್ನ ದಯೆ ಹೊಂದಿ ಬಾಳಲಿ ಎನ್ನಲು ದೇವರು, ಹಾಗಲ್ಲ, ನಿನ್ನ ಪತ್ನಿಯಾದ ಸಾರಳಲ್ಲಿಯೇ ನಿನ್ನಿಂದ ಮಗನು ಹುಟ್ಟುವನು, ಅವನಿಗೆ ಈಸಾಕನೆಂದು ಹೆಸರಿಡಬೇಕು. ಅವನ ಸಂಗಡ ನನ್ನ ಒಡಂಬಡಿಕೆಯನ್ನು ಸ್ಥಾಪಿಸಿಕೊಳ್ಳುವೆನು, ಅದು ಅವನ ಸಂತತಿಯವರೆಲ್ಲರಲ್ಲಿಯೂ ಶಾಶ್ವತವಾಗಿರಬೇಕು. ಇಷ್ಮಾಯೇಲನ ವಿಷಯದಲ್ಲಿ ನೀನು ಮಾಡಿದ ಭಿನ್ನವನ್ನು ಕಿವಿಗೊಟ್ಟು ಕೇಳಿದ್ದೇನೆ, ಅವನನ್ನು ಆಶೀರ್ವದಿಸಿದ್ದೇನೆ, ಅವನನ್ನು ಅಭಿವೃದ್ಧಿ ಮಾಡಿ ಅವನಿಗೆ ಅತ್ಯಧಿಕವಾದ ಸಂತಾನವನ್ನು ಕೊಡುವೆನು. ಅವನು ಹನ್ನೆರಡು ಮಂದಿ ಅರಸರನ್ನು ಪಡೆಯುವನು, ಅವನಿಂದ ದೊಡ್ಡ ಜನಾಂಗವಾಗುವಂತೆ ಮಾಡುವೆನು. ಆದರೆ ಆ ನನ್ನ ಒಡಂಬಡಿಕೆಯನ್ನು ಈಸಾಕನ ಸಂಗಡಲೇ ಸ್ಥಾಪಿಸಿಕೊಳ್ಳುತ್ತೇನೆ. ಬರುವ ವರ್ಷ ಇದೇ ಕಾಲದಲ್ಲಿ ಸಾರಳು ಅವನನ್ನ ಹೆರುವಳು ಅಂದನು. ಆಗ ದೇವರು ಅಬ್ರಾಹ್ಮನ ಸಂಗಡ ಮಾತಾಡುವುದನ್ನ ಮುಗಿಸಿ ಅವನ ಬಳಿಯಿಂದ ಮೇಲಕ್ಕೆ ಹೋದನು. ಇಲ್ಲಿ ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡ್ತಾ ಇದ್ದಾರೆ. ಈಗ ದೇವರು ಆ ಸ್ಟೆಪ್ ಬೈ ಸ್ಟೆಪ್ ಅಬ್ರಹಾಮನ ಬಳಿಗೆ ಬರ್ತಾ ಇದ್ದಾರೆ. ಅಂದ್ರೆ ಅಬ್ರಹಾಮ ಇಲ್ಲಿ ತನ್ನ ತಪ್ಪನ್ನ ತಿಳಿದುಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡುವಂತ ವ್ಯಕ್ತಿ ಆಗಿರ್ತಾನೆ. ಇನ್ಫ್ಯಾಕ್ಟ್ ಅವನು ಇಷ್ಮಾಯೇಲನ ಬಗ್ಗೆ ಕಹಿ ಆಗಿರಲ್ಲ. ತನ್ನ ಹೆಂಡತಿ ಆ ತಪ್ಪು ಮಾಡಿದ್ರು ಸಹ, ಆಕೆ ತಪ್ಪಾದ ಸಲಹೆ ಕೊಟ್ಟಿದ್ರು ಸಹ ಅದನ್ನ ತಿಳಿದುಕೊಂಡು ಅವನು ಒಳ್ಳೆಯದನ್ನೇ ಇಷ್ಮಾಯೇಲನಿಗೆ ತನ್ನ ದಾಸಿಯ ಮಗನಿಗೆ ಮಾಡೋದಕ್ಕೆ ತೀರ್ಮಾನ ಮಾಡಿ ದೇವ್ರ ಹತ್ರ ಹೋಗ್ತಾನ ಅವನು. ದೇವರೇ, ನನ್ನಿಂದ ಅವನು ಹುಟ್ಟಿದ ಮಗ, ನಾವು ತಪ್ಪು ಮಾಡಿ ಹುಟ್ಟಿದ ಮಗ, ಹೀಗಾಗಿ ಅವನನ್ನೂ ಆಶೀರ್ವಾದ ಮಾಡು ಎಂಬುದಾಗಿ ಕೇಳ್ತಾನೆ. ಪ್ರಿಯರೇ, ಯಾರು ಸಹ We are not born out of mistake. ಯಾರು ಸಹ ತಪ್ಪಾಗಿ ಹುಟ್ಟಿಲ್ಲ. ಈ ಲೋಕದ ಕೆಲವರು ಹೇಳ್ತಾರೆ ತಂದೆ ತಾಯಿಗಳು, ನಾವು ಪ್ಲಾನೇ ಮಾಡಿಲ್ಲ, ಈ ಮಗು ಹುಟ್ಟಿದ ಹುಟ್ಟಿದಳು ಎಂಬುದಾಗಿ ಹೇಳ್ತೀವಿ. ಗಂಡು ಮಗುವಾಗಿದ್ರು ಹೆಣ್ಣು ಮಗುವಾಗಿದ್ರು ಪ್ರಿಯರೇ, ಒಂದು ಮಗುವಿಗೆ ಜೀವ ಇದೆಯಾ? ನಿನಗ್ ಪ್ಲಾನ್ ಇಲ್ಲದೆ ಇರ್ಬೋದು, ಅದು ದೇವರಿಗೆ ಪ್ಲಾನ್. ಆದ್ರೆ ಆ ಮಗುವಿನ ವಿಷಯದಲ್ಲಿ ಅಯ್ಯೋ ನಮ್ಮ ಹತ್ರ ಅಷ್ಟು ಹಣ ಇಲ್ಲ, ಅವ್ರನ್ನ ನೋಡ್ಕೊಳಕ್ ಆಗಲ್ಲ, ಹಿಂಗಾಗೋಯ್ತೆ ಎಂಬುದಾಗಿ ನೀವು ಹೇಳ್ತಾ ಇರಬಹುದು. ಆದ್ರೆ ದೇವ್ರು ಹೇಳ್ತಾ ಇದ್ದಾರೆ, ಆ ಮಗುವಿಗೆ ಜೀವ ಇದೆಯಾ? ಆ ಜೀವ ನಿಂದಲ್ಲ, ಆ ಜೀವ ನಂದು. ಹೀಗಾಗಿ ಆ ಮಗುಗೆ ಜೀವಕ್ಕೂ ಭಕ್ತಿಗೂ ಬೇಕಾದದ್ದು ಎಲ್ಲವನ್ನೂ ನಾನೇ ಕೊಡ್ತೀನಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇವತ್ತೊಂದು ವೇಳೆ ಯಾವ ಮಕ್ಕಳ ಬಗ್ಗೆ ನೀವು ಅಳ್ತಾ ಇದ್ದೀರಾ, ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ, ನನ್ನ ಹತ್ರ ಇದಿಲ್ವೇ ಅದಿಲ್ವೇ ಎಂಬುದಾಗಿ, ದೇವರ ಹತ್ರ ಹೋಗ್ರಿ. ಅಬ್ರಹಾಮನು ದೇವರ ಹತ್ರ ಅತ್ತ, ದೇವರ ಹತ್ರ ಕೇಳ್ದ. ದೇವ್ರು ಹೇಳ್ತಾರೆ, ನೀನು ಇಷ್ಮಾಯಲ್ ಬಗ್ಗೆ ನನ್ನ ಹತ್ರ ಬಂದು ಹೇಳಿದ್ಯಾ, ಅದಕ್ಕೆ ಕಿವಿ ಕೊಟ್ಟಿದ್ದೀನಿ, ಆ ರಿಕ್ವೆಸ್ಟ್ ಕಿವಿ ಕೊಟ್ಟಿದ್ದೀನಿ. ಅದೇ ತರ ನೀವು ದೇವ್ರ ಹತ್ರ ಹೋಗ್ರಿ, ನಿಮ್ಮ ಮಕ್ಕಳ ಬಗ್ಗೆ ದೇವರ ಬಳಿಗೆ ಹೋಗಿ ದೇವ್ರನ್ನ ಕೇಳಿ, ಏನ್ ಇವ್ರ ಬಗ್ಗೆ ಎಂಬುದಾಗಿ ಕೇಳ್ರಿ. ದೇವರು ಒಬ್ಬೊಬ್ಬರ ಬಗ್ಗೆಯೂ ನಿಮಗೆ ತಿಳಿಸ್ತಾರೆ. ಆ ಜವಾಬ್ದಾರಿಕೆ ದೇವ್ರು ತಗೊಟ್ಕೊಳ್ತಾರೆ. ದೇವ್ರು ಹೇಳ್ತಾರೆ, ಅವನ್ನ ಆಶೀರ್ವಾದ ಮಾಡಿದೀನಿ. ಆದರೆ ಅಬ್ರಾಹ್ಮನೇ, ನಾನು ಮೊದಲೇ ನಿನಗೆ ವಾಗ್ದಾನ ಮಾಡಿದ್ದೆ, ಸಾರಳಿಗೆ ನಾನು ಮಗುವನ್ನ ಕೊಡ್ತೀನಿ ಎಂಬುದಾಗಿ. ಆ ಮಗನ ಹೆಸರು ಈಸಾಕನಾಗಿರ್ತಾನೆ. ಅವನ ಮೂಲಕವೇ ನಾನು ನಿನ್ನ ಸಂತತಿಯನ್ನು ಆಶೀರ್ವದಿಸ್ತೀನಿ ಎಂಬುದಾಗಿ ಹೇಳಿ ದೇವರು ಅವನನ್ನು ಆಶೀರ್ವಾದ ಮಾಡ್ತಾನೆ. ಆವಾಗ ಆ ಅಬ್ರಾಮ್ ಕೇಳ್ತಾನೆ, ನಾನು ನೂರು ವರ್ಷ, ನನ್ನ ಹೆಂಡತಿ ಸಾರಳಿಗೆ ಆ ತೊಂಬತ್ತ ವರ್ಷ, ಹೀಗಾಗಿ ಮಕ್ಕಳಾಗುವುದು ಹೇಗೆ? ದೇವ್ರು ಹೇಳ್ತಾಳೆ, ಆಕೆಯನ್ನ ಸಾರಾ ಎಂಬುದಾಗಿ ಕರಿಬೇಕು. ಅಂದ್ರೆ ಆಕೆ ಮಕ್ಕಳ ತಾಯಿ ಆಗ್ತಾಳೆ, ಸಂತತಿ ತಾಯಿ ಆಗ್ತಾಳೆ ಎಂಬುದಾಗಿ ದೇವರಲ್ಲಿ ಹೇಳ್ತಾ ಇದ್ದಾರೆ. ಇದು ಅಬ್ರಾಹ್ಮನಿಗೆ ಸಾರಳಿಗೆ ಅಸಾಧ್ಯವಾದರೂ ಸಹ ಅಲ್ಲಿ ಅಸಾಧ್ಯವಾದದನ್ನು ಸಾಧ್ಯವನ್ನಾಗಿ ದೇವರು ಮಾಡಿದ್ರು. ಒಂದು, ಅವ್ರು ತಪ್ಪು ಮಾಡಿರ್ತಾರೆ, ಆ ತಪ್ಪನ್ನ ದೇವರು ಮನ್ನಿಸ್ತಾರೆ. ಎರಡು, ದೇವರು ಕೊಟ್ಟಂತ ವಾಗ್ದಾನ ತಪ್ಪಿನಿಂದ ಡಿಫ್ಯೂಸ್ ಆಗಲ್ಲ. ಎಷ್ಟೋ ಜನ ನೀವು ಅನ್ಕೊಂಡಿರ್ಬೋದು, ಅಯ್ಯೋ ದೇವ್ರ ವಾಗ್ದಾನ ಕೊಟ್ರು, ನಾನ್ ತಪ್ಪು ಮಾಡ್ಕೊಂಡೆ, ಇದು ದೇವರನ್ನ ನೆರವೇರ್ಸಲ್ಲ ಅಂತ ಅಂದ್ಕೊಂಡು ನೀನ್ ಈ ವಿಷಯ ಕೇಳ್ ಈ ಸಂದೇಶ ಕೇಳ್ತಾ ಇದ್ದಾರೆ. ಭಯ ಪಡ್ಬೇಡ. ನೀನ್ ತಪ್ಪು ಮಾಡಿದ್ರು ನೀ ಪಶ್ಚಾತ್ತಾಪ ಪಟ್ಟು ಪುನಃ ದೇವರ ಪಾದವನ್ನು ಹಿಡಿಯುವುದಾದ್ರೆ ಖಂಡಿತವಾಗಿ ದೇವರು ನೀನ್ ಏನೇ ತಪ್ಪುಗಳು ಮಾಡಿದ್ರು ಅದನ್ನೆಲ್ಲ ಮನ್ನಿಸಿ ನೀ ಪಶ್ಚಾತ್ತಾಪ ಪಟ್ರೆ ನಿನಗೆ ಕೊಟ್ಟಂತ ವಾಗ್ದಾನ ಒಂದು ವೇಳೆ ತಡವಾಗಿದ್ರು ಅದನ್ನು ಖಂಡಿತವಾಗಿ ಕರ್ತನು ನಿನಗೆ ನೆರವೇರಿಸುವವರಾಗಿದ್ದಾರೆ. ಬರುವ ವರ್ಷ ಇದೇ ಕಾಲದಲ್ಲಿ, ಅಂದ್ರೆ ದೇವರು ಹೇಳ್ತಾ ಇದ್ದಾರೆ, ನೀನ್ ಮಾಡಿರ್ಬೋದು, ಆದ್ರೆ ಒಂದು ಕಾಲ ಇಟ್ಟಿದ್ದೀನಿ, ಅದನ್ನ ನಾನು ನೆರವೇರಿಸೇ ನೆರವೇರಿಸ್ತೀನಿ. ದೇವರು ಅವನ್ಗೆ ಹೇಳ್ತಾರೆ, ಬರುವ ವರ್ಷ ಇದೇ ಕಾಲದಲ್ಲಿ ನಿನಗೊಬ್ಬ ಮಗನಿರ್ತಾನೆ. ಒಂದು ವೇಳೆ ಎಷ್ಟೋ ಜನ ಮದುವೆ ಆಗಿರ್ಬೋದು, ನಿಮ್ ಮಕ್ಕಳು ಇಲ್ಲದೆ ಇರ್ಬೋದು, ಎಷ್ಟೋ ವರ್ಷ ಆಗಿರ್ಬೋದು, ದೇವರು ಇವತ್ತು ವಾಗ್ದಾನ ನೀನು ಕೊಡ್ತಾ ಇದ್ದಾರೆ, ಈ ಬರುವ ವರ್ಷ ಇದೇ ಕಾಲದಲ್ಲಿ ನಿನಗೊಬ್ಬ ಮಗು ಇರುವನು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ವಾಗ್ದಾನ ಗಟ್ಟಿಯಾಗಿ ಇಟ್ಕೊಳ್ಳಿ, ಕರ್ತನ ಅದೇ ಆಶೀರ್ವಾದ ನಿಮಗ್ ಮಾಡ್ತಾರೆ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಈ ದಿನ ನಮ್ಮೊಂದಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಹೌದು ಸ್ವಾಮಿ, ಇವತ್ತೆಷ್ಟೋ ಜನ ಕೇಳ್ತಾ ಇರ್ಬೋದು, ಇದು ಅಸಾಧ್ಯ, ಇದಾಗುತ್ತಾ, ಇದು ತಮ್ಮ ವಿಷಯದಲ್ಲಿರ್ಬೋದು, ತಮ್ಮ ಸೇವೆಯ ಬಗ್ಗೆ ಇರ್ಬೋದು, ತಮ್ಮ ಕುಟುಂಬದ ಬಗ್ಗೆ ಇರ್ಬೋದು, ತಮ್ಮ ಬಿಸ್ನೆಸ್ ಬಗ್ಗೆ ಇರ್ಬೋದು. ಎಷ್ಟೋ ನಷ್ಟ ಅನುಭವಿಸ್ಬಿಟ್ಟೆ, ಇನ್ನು ಎಲ್ಲಿ ಆಗುತ್ತಾ? ಆದ್ರೆ ನೀನ್ ಹೇಳ್ತಾ ಇದೀಯ ಸ್ವಾಮಿ, ಆಗುತ್ತೆ ಎಂಬುದಾಗಿ ಹೇಳ್ತಾ ಇದೀಯ. ಅದನ್ನ ನಂಬಿ ನಿನ್ನನ್ನೇ ನೋಡುವಾಗ ನಿನ್ನ ಮಕ್ಕಳಿಗೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆ ನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.